ಈ ವರ್ಷ ಅಷ್ಟು ಗಿಡಗಳಲ್ಲಿ ಹೂ ಬಂದಿದೆ, ನಿಂತಿಲ್ಲ.
ಜಾಕಾಯಿ ಬಿಟ್ಟಿದ್ಯಾ? ಹಾಂ ಹಾಂ.
ಇದು ಮೂರನೇ ವರ್ಷನೇ ಅಲ್ವಾ, 5 ವರ್ಷ ಬೇಕೇ ಬೇಕು ಅಂದ್ರೆ ಅವರು 3 ವರ್ಷದ ಗಿಡಗಳು. ಇಲ್ಲಿ ಮೆಣಸು ಈ ವರ್ಷ ಒಂದು 7-8 ಕಿಲೋ ಆಯ್ತು ಸರ್, 10 ಕಿಲೋ ತನಕ ಆಯಿತು.
ಮೆಣಸೇನಾದರೂ ಬಿಡ್ತಾ ಇದೆಯಾ?
ಅಂದರೆ ಭಾಳ ಕಮ್ಮಿ ಈ ವರ್ಷ. ಅಂದರೆ ಈ ನೆಕ್ಸ್ಟ್ ಇಯರ್ಗೆ ಒಂದು ಸ್ವಲ್ಪ ಜಾಸ್ತಿ ಆಗ್ತದೆ ಅಂತ ಹೇಳಿದರು. ಎಲ್ಲ ಇವೆಲ್ಲ 2 ವರ್ಷ ಬೆಳೆಗಳಲ್ಲ ಸರ್, 2ನೇ ವರ್ಷನ ಸ್ಟಾರ್ಟಿಂಗ್ ಬೆಳೆ ಈಗ. ಅದರಿಂದ ಇದು ದಾಲ್ಚಿನ್ನಿ ಗಿಡ ಸರ್.
ಈ ಚಕ್ಕೆಯಲ್ಲಿ ಒರಿಜಿನಲ್ ಚಕ್ಕೆ ಕ್ಯಾಸಿ ಅಂತ ಇದೆ, ಇದು ಯಾವುದು ಅಂತ ಗೊತ್ತಾ?
ಇದು ಚಿನ್ನಿಮಮ್ಮೆ ಸರ್ ಇವೆಲ್ಲ.
ಸಿನಮನ್.
ಹಾಂ, ಚಿನ್ನಿಮೆ. ಈ ಒಂದು 40-50 ಗಿಡ ಹಾಕಿದ್ದೀನಿ. ಇವ ಎಲೆ ಏನೋ ನಮಗೆ ಬಿರಿಯಾನಿಗೆ ಯೂಸ್ ಆಗ್ತದೆ. ಇದು ಚಕ್ಕೆ ಇನ್ನು ಆ್ಯಕ್ಚುಲಿ ಈ ಥರ ಬೆಳೆಸೋದು ಬೇಡ, ಇನ್ನು ಕಟ್ ಮಾಡಿಬಿಡಿ ಅಂತ ಹೇಳಿದ್ರು. ಆದ್ರೇನು ನಾನು ಕಟ್ ಮಾಡಿಲ್ಲ, ನೋಡೋಣ ಒಂದು ಗಿಡ ದೊಡ್ಡದಾಗಿ ಬಿಟ್ಬಿಡೋಣ ಅಂತ ಹೇಳಿ 2 ಗಿಡ ಬಿಟ್ಬಿಟ್ಟಿದ್ದೀನಿ.
ಹಾಂ ಹಾಂ. ಎಷ್ಟು ಗಿಡಗಳಿದೆ ಚಕ್ಕೆ?
ಚಕ್ಕೆ ಒಂದು 30 ಗಿಡ ತನಕ ಇದೆ ಸರ್.
ಎಲ್ಲಿ ಸಿಕ್ತು ನಿಮಗೆ ಒರಿಜಿನಲ್?
ಇವೆಲ್ಲ ಅಲ್ಲಿಂದಾನೆ ತಂದೆ, ಸಾಗರದಿಂದ ತಂದೆ.
ಸಾಗರಿಂದ. ಓಕೆ,
ಅವ್ರ ಹತ್ರನೇ ತಗೊಂಬಂದೆ ಸರ್ ನಾನು. ಇದೊಂದು ಜಾಯ್ಕಾಯಿ ಒಂದು, ಈ ಗಿಡಗಳೆಲ್ಲ ಸಾಗರಲ್ಲಿ ಗಿರೀಶ್ ಅವ್ರ ಹತ್ರನೇ ತಂದಿದ್ದೀನಿ.
ಸರಿ.
ಇದು ನಮ್ಮ ಹಸುಗಳು ಕೊಟ್ಟಿಗೆಯಿಂದ ಹಸುಗಳು ತೊಳೆದಿರೋ ನೀರು, ಅದ್ರ ಗಂಜಲ ಎಲ್ಲ ಇಲ್ಲಿ ಬಂದು ಕಲೆಕ್ಟ್ ಮಾಡ್ಕೊಂತೀವಿ.
ಏನು ಅಲ್ಲಿಂದ ಪೈಪ್ ಥರ?
ಪೈಪ್ ಲೈನ್ ಹಾಕಿದ್ವಿ.
ಓಕೆ.
ಇಲ್ಲಿ ನಮಗೆ ಈ ನೀರೆಲ್ಲ ಸೇರಿದರೆ ದಿನ ಇಲ್ಲಿ ಕಲೆಕ್ಟ್ ಆಗ್ತಾ ಇರ್ತದೆ. ಇದನ್ನು ಏನು ಮಾಡ್ತೀವಿ, ಫ್ರೆಶ್ ಸಗಣಿನಲ್ಲಿ ಮಿಕ್ಸ್ ಮಾಡಿಬಿಟ್ಟು ಕೊಡ್ತಾ ಇರ್ತೀವಿ ಗಿಡಗಳಿಗೆ.
ಸೊ ಏನು 4 ಕಂಪಾರ್ಟ್ಮೆಂಟ್ ಥರ ಮಾಡಿದ್ರಲ್ಲ, ಎರಡಾ ಅದು?
ಒಂದೊಂದು ಇಲ್ಲ ಎರಡು ಕಂಪಾರ್ಟ್ಮೆಂಟ್ ಮಾಡಿದ್ವಿ.
ಓಕೆ.
ಮೊದಲು ನಾವು ಫ್ರೀ ಇದ್ದರೆ ಸಗಣಿ ಮಿಕ್ಸ್ ಮಾಡೋದು ಬೇಡ ಅಂದ್ಕೊಂಡಾಗ ಜಾಸ್ತಿ ಇದ್ದಾಗ ಡೈರೆಕ್ಟ್ ಮೋಟ್ರಲ್ಲಿ ಕೊಟ್ಬಿಡ್ತೀವಿ ಡ್ರಿಪ್ಪಲ್ಲಿ. ಇಲ್ಲ ಅಂದಾಗ ಏನು ಮಾಡ್ತೀವಿ, ಜೀವಾಮೃತ ಥರ ನಾವು ಸಗಣಿ ಇದು ಒಂದು ಸ್ವಲ್ಪ ಬೆಲ್ಲ ಮಿಕ್ಸ್ ಮಾಡಿಬಿಟ್ಟು ಗಿಡಗಳು ಕೊಡ್ತಾ ಇರ್ತೇನೆ. ಯಾವುದು ಖಾಲಿ ಬಿಡಲ್ಲ.
ಈ ಬೆಲ್ಲ ಎಲ್ಲ ನೀವೇ ಬೆಳಿತೀರಾ ಅಥವಾ?
ಈ ಕಬ್ಬು ನಾವೇ ಮಾಡಿದ್ವಿ. ಕಬ್ಬು 1 ಎಕರೆ ಹಾಕಿದ್ವಿ ಈ ವರ್ಷ. ಮೊದಲು ಹೊರಗಡೆ ತರ್ತಾ ಇದ್ವಿ. ಅದರಲ್ಲಿ ಏನಾಗಿದೆ, ಎಲ್ಲರೂ ಯಾರು ನನಗೆ ತಿಳಿದ ಮಟ್ಟಿಗೂ ಭಾಳ 99% ಯಾರೋ ಒಬ್ಬರಿಬ್ಬರು ಮಾಡ್ತಾ ಇದ್ದರೆ ಮಾಡ್ತಾ ಇರ್ಬೋದು. ಕಬ್ಬು ಕೆಮಿಕಲಲ್ಲಿ ಬೆಳೀತಾರೆ, ಬೆಲ್ಲ ಆರ್ಗಾನಿಕ್ ಅಂತಾರೆ. ಬೆಲ್ಲಕ್ಕೆ ಮಾತ್ರ ಕೆಮಿಕಲ್ ಹಾಕಲ್ಲ. ನಾನೇನು ಮಾಡಿದೆ, ಅಗ್ಗಿ ಹಾಕಬೇಕು ಅಂತ ಹೇಳಿಬಿಟ್ಟು ನಾನೇ ಒಂದು ಕುಂಟೆನಲ್ಲಿ ಒಂದು ವರ್ಷ ನೋಡಿದೆ, 1 ಟನ್ ಆಯಿತು. ನಮಗೊಂದು 100 ಕಿಲೋ ಬೆಲ್ಲ ಬಂತು. ಆವಾಗ ಈಗೇನು ಮಾಡಿದ್ದೀನಿ, 1 ಎಕರೆ ಹಾಕ್ಬಿಟ್ಟಿದ್ದೀನಿ.
ಸೊ 1 ಎಕರೆಗೆ ಹಾಕಿದ್ದೀರಾ?
1 ಎಕರೆಗೆ ಹಾಕಿದ್ದೀನಿ.
ಓಕೆ.
1 ಎಕರೆಗೆ ಹಾಕಿ ಈ ವರ್ಷ 22 ಟನ್ ಆಯಿತು ನಮಗೆ. ಬೆಲ್ಲ ಮಾಡಿದ್ವಿ, ಮಾಡಿ ಆಯಿತು.
ಬೆಲ್ಲ ಮಾಡುವಾಯಿತು. ಓಕೆ
2 ಟನ್ನು ಬೆಲ್ಲ ಬಂತು. ನಮಗೊಂದು 500 ಕಿಲೋ ಹಿಡಿತತ್ತು ವರ್ಷಕ್ಕೆ. ಒಂದು 600 ಕಿಲೋ ಆಲ್ರೆಡಿ ಮಾರಿಬಿಟ್ಟಿದ್ದೀನಿ. ಇನ್ನೂ 700-800 ಕಿಲೋ ಇದೆ ಕೊಡೋ ಅಂಥದ್ದು.
ಓಕೆ. ಯಾವ ರೇಟಲ್ಲಿ ಕೊಡ್ತಾ ಇದ್ದೀರಾ?
100 ರೂಪಾಯಿ ರೇಟಲ್ಲಿ ಕೊಡ್ತಾಯಿದ್ದೀನಿ.
ಸರಿ.
100 ರೂಪಾಯಿಗೆ ಅಂದರೆ ಕಮ್ಮಿ ಮಾರಿದರೆ ವರ್ಕೌಟ್ ಆಗಲ್ಲ ಸರ್. ನಾವು ಆರ್ಗಾನಿಕ್ ಮಾಡಿದಾಗ ವರ್ಕೌಟ್ ಅಂದರೆ ಕನಿಷ್ಠ ನಮ್ಮ ಲೇಬರು ನಮ್ಮ ಖರ್ಚುನಾರೇ ಬರಬೇಕಲ್ವ, ನಮ್ಮ ಕೂಲಿನಾರೇ ಬರಬೇಕಲ್ವ, ಮಾಡಿರೋ ಕೂಲಿ ಅದು ಲೆಕ್ಕ ಹಾಕಿದರೆ ಇದು. ಆದರೆ 100% ನಾನು ಕಬ್ಬಿಗೆ ಒಂದು ನೂಲಷ್ಟು, ಅಂದರೆ ಒಂದು ನೂಲು ಅಷ್ಟು ನಾನು ಇದಾಕಿಲ್ಲ, ಯಾವುದು ಫೆರ್ಟಿಲೈಸರ್ ಹಾಕಿಲ್ಲ.
ಪೆಸ್ಟಿಸೈಡ್ ಏನು ಹೊಡೆದು?
ಪೆಸ್ಟಿಸೈಡ್ಸ್ ಅಂತೂ ಯೂಸ್ ಮಾಡೋದೇ ಇಲ್ಲ ಬಿಡಿ ನಾವು ಎಲ್ಲಿನೂ.
ಓಕೆ.
ನಮ್ಮದು ತರಕಾರಿ ನೋಡಿದರೆ ನೀವು ಹೇಳ್ತೀರಾ ಅಲ್ಲಿ ಇನ್ನೊಂದು ತೋಟದಲ್ಲಿ, ಓ ಈ ಏನು ಹಾಕಿದ್ರ ಇದಕ್ಕೆ ಅಂತ. ಏನೂ ಹಾಕಿಲ್ಲ ಸರ್ ನಾವು. ಏನಿದು ನ್ಯಾಚುರಲ್ ಆಗಿ ಬರಬೇಕು ಬೆಳೆ. ಅದಕ್ಕೆ ತೋಡು ನಮಗೆ ಗೋ ಆಧಾರಿತ ಪ್ರಾಡಕ್ಟ್.
ಗೊಬ್ಬರಗಳೇನಾದರೂ ಬೇರೆ ಯಾವ ಥರ ಬಳಸ್ತಾ ಇದ್ದೀರಾ, ಸಾವಯವ ಗೊಬ್ಬರಗಳು?
ಏನೂ ಹಾಕಿಲ್ಲ ಸರ್ ನಾನು ಇಲ್ಲಿಗೆ.
ಈಗ ಸಗಣಿ ಎಲ್ಲ ಬರುತ್ತಲ್ಲ, ಅದರಲ್ಲಿ ಕಂಪೋಸ್ಟು ಆ ಥರ ಏನಾದರೂ ಮಾಡ್ತೀರಾ?
ಹಾಂ, ಇಲ್ಲ ಸರ್, ಸಗಣಿನ ನಾನು ಯಾವತ್ತಿಗಾವತ್ತೇ ಮಿಕ್ಸ್ ಮಾಡಿಬಿಟ್ಟು, ಸಗಣಿನಲ್ಲಿ ಫ್ರೆಶಲ್ಲಿ ಬ್ಯಾಕ್ಟೀರಿಯಾ ಜಾಸ್ತಿ ಇರ್ತದೆ. ಯೂರಿನಲ್ಲಿ ಎಷ್ಟು ನಾವು ಕೊಳೆ ಹಾಕಿದರೆ ಅಷ್ಟು ಬ್ಯಾಕ್ಟೀರಿಯಾ ಜಾಸ್ತಿ ಆಗ್ತದೆ. ಅದಕ್ಕೇನು ಮಾಡ್ತೀವಿ, ಇದು ಮಾತ್ರ ಸ್ಟಾಕ್ ಇಟ್ಕೊತಾ ಇರ್ತೀವಿ ಗಂಜಲ.
ಗಂಜಲ
ಅದನ್ನು ಫ್ರೆಶ್ ಆಗಿ ಕಲಿಸ್ಬಿಟ್ಟು ಗಿಡಗಳಿಗೆ ಹಾಕ್ತಾ ಇರ್ತೀವಿ. 3 ದಿನಕ್ಕೆ ಒಂದು ಸತಿ ಹಾಕ್ಬಿಡ್ತೀನಿ.
ಹಂಗೆ ಡೈರೆಕ್ಟಾಗಿ ಹಾಕ್ತೀರಾ?
ಇಲ್ಲ ಸರ್, ಅದನ್ನು ಗಂಜಲ ತೊಳೆದಿರೋ ನೀರು ಇರ್ತದಲ್ವ ಎಲ್ಲ ಸೇರಿ ಮಿಕ್ಸ್ ಮಾಡಿಬಿಡ್ತೀವಿ. ಒಂದು kg ಬೆಲ್ಲ ಹಾಕಿ 2 ದಿನ ಕೊಳ್ಳಾಕ್ತೀವಿ, 3ನೇ ದಿನ ತೆಗೆದು ಹಾಕ್ಬಿಡ್ತೀವಿ.
ಸೊ ಜೀವಾಮೃತ ಟೈಪ್ ಮಾಡಿ ಸುರಿತಾರೆ.
ಹಾಂ, ಜೀವಾಮೃತ ಟೈಪೇ, ಅದರಲ್ಲಿ ನಾನು ಹಿಟ್ಟು ಹಾಕಲ್ಲ, ಅದು ಕೆಮಿಕಲ್ ಇರ್ತತೆ ಅದರಲ್ಲಿ ಅಂತ
ಓಕೆ ಸರಿ. ಸೊ ಬೇರೆ ಏನೇನು ಬೆಳೆಗಳಿದೆ ಈ ವೀಳ್ಯದೆಲೆ ಏನು ಮಾಡ್ತೀರಾ?
ಸರ್. ಅದೇ ಈಗ ಇರೋ ಇಳ್ಯದಲ್ಲಿ ಇನ್ನೂ ಮಾರ್ತಾ ಇಲ್ಲ ಸರ್, ಬಂದಿದೆ.
ಸೊ ಈ ಥರ ಸ್ಪ್ರಿಂಕ್ಲರಲ್ಲಿ ನೀರು ಹೋಗುತ್ತಾ?
ಹಾಂ, ಸ್ಪ್ರಿಂಕ್ಲರಲ್ಲೆಲ್ಲ ನೀರು ಕೊಡ್ತೀವಿ ಈ ಥರ.
ಹಾಂ.
ವಾರಕ್ಕೊಂದು ನೀರು ಸ್ಪ್ರಿಂಕ್ಲರಲ್ಲಿ ಕೊಡ್ತೀನಿ, ವಾರಕ್ಕೊಂದು ನೀರು ಡ್ರಿಪ್ಪಲ್ಲಿ ಕೊಡ್ತೀನಿ.
ಸೊ ಆಲ್ಮೋಸ್ಟ್ ಮಲೆನಾಡು ಥರ ಇದೆ ನಿಮ್ಮ ಕ್ಲೈಮೇಟಲ್ಲಿ.
ಹಾಂ, ಹತ್ರ ಹತ್ರ ಸರ್, ಅದು ಬರ್ಬೇಕಂತಾನೆ ಈ ಥರ ಮಾಡಿರೋದು ನಾವು.
ಹಾಂ.
ಇದು ಆ್ಯಪಲ್ ಗಿಡ.
ಆ್ಯಪಲ್ಲ?
ಹಾಂ, ಆಪಲ್ ನಮ್ಮ red colour.
ಏನು ಆ್ಯಪಲ್ ಇದು? Normal red colour Kashmir. Okay.
ಇದು ನಾನಿಲ್ಲಿ ಸಿರಾದಲ್ಲಿ ತಗೊಂಬಂದಿದ್ದೆ ಒಂದು 7-8 ಗಿಡ ತಗೊಂಬಂದು, ಸರಿ ಯಾಕೆ ಬರಲ್ಲ ನೋಡೋಣ, ಎಲ್ಲರೂ ಹಾಕ್ತಾ ಇದ್ರಲ್ಲ ನಾವು ಹಾಕೋಣ ಅನ್ನೋ ಉದ್ದೇಶಕ್ಕೆ ಹಾಕಿದ್ದೀನಿ.
ಹಾಂ ಹಾಂ. ಈಗ ಅದಕ್ಕೆಲ್ಲ ಏನೋ ಹುಳ ಥರ ಇದೆಯಲ್ಲ, ಅದಕ್ಕೆಲ್ಲ ಏನಾದ್ರು ಹಾಕ್ತಾ ಇದ್ದೀರಾ?
ಅದು ಏನೂ ಹಾಕಿಲ್ಲ ಸರ್. ಕಾಯಿ ಬಂದರೆ ಬರ್ಬೋದು, ಬಿಟ್ಟರೆ ಬರ್ಬೋದು, ನಾನಂತೂ ಏನೂ ಹಾಕಕ್ಕೆ ಹೋಗ್ತಾ ಇಲ್ಲ.
ಈಗ ಇದರಲ್ಲೇ ಕೀಟನಾಶಕಗಳು ಮಾಡ ಹಾಕ್ಬೋದಲ್ವ, ಅದನ್ನು ಉಪಯೋಗಿಸ್ತಾರ?
ಮಾಡ್ಬೋದು ಸರ್, ಮಾಡ್ಬೋದು. ಆದರೆ ಏನಂದರೆ ನಮ್ಮ ಗಿಡಗಳಲ್ಲಿ ಏನೂ ಇಲ್ಲ. ಬೇಕಂದಾಗ ಏನು ಮಾಡ್ತೀವಿ ಅಂದರೆ ಈ ಮಿಲ್ಲಿ ಬಗ್ಗು ಪ್ಲಸ್ ಈ ನೊಣ ಥರ ಅದನ್ನೇನಂತೀರ ಸ್ವಲ್ಪ ಕಪ್ಪು ಹಾಂ ಎಫೆಕ್ಟ್ಸ್.
ಬೆಳಿನ ಕಪ್ಪ ಎಫೆಕ್ಟ್ಸ್ ಅಂತ.
ಹಾಂ, ಅವನ್ನೇನು ಮಾಡ್ತೀನಿ, ಒಂದು ಸ್ವಲ್ಪ 4 ನಾಟಿ ಕೋಳಿ ಮೊಟ್ಟೆ 1 kg ಅಡುಗೆ ಎಣ್ಣೆ ತಗೊಂಡು ಮಿಕ್ಸ್ ಮಾಡಿಬಿಟ್ಟು ಸ್ಪ್ರೇ ಮಾಡ್ತೀವಿ.
ಹಾಂ ಹಾಂ.
ಅದು ಬಿಟ್ಟರೆ ಬೇರೆ ಏನೂ ಮಾಡಲ್ಲ.
ಈ ಕಾಫಿ ಅಲ್ವಾ ಇದು?
ಇದು ಕಾಫಿ, ಇದು ರೋಬಸ್ಟ್ರಾ.
ರೋಬೋಸ್.
ಹಾಂ, ರೋಬಸ್ಟ್ರಾ ಒಂದು ಇದೊಂದು ಪ್ಲಾಟ್ಗೆ ಹಾಕಿದ್ವಿ.
ಹಾಂ ಹಾಂ. ಹೂ ಬಿಡ್ತಾ ಇದೆ.
ಅದು ಹಾಂ ಹೂ ಬಂದಿದೆ ಸರ್, ಆಲ್ರೆಡಿ ಕಾಯಿ ಕಚ್ತಾ ಇದೆ.
ಹಾಂ ಹಾಂ. ಈ ಎಲ್ಲೆಲ್ಲ ತೂತು ತೂತಿದೆಯಲ್ಲ, ಇದಕ್ಕೇನೂ ಹಾಕಿಲ್ವಾ?
ಏನೂ ಹಾಕಿಲ್ಲ ಸರ್.
ಹಾಂ ಹಾಂ.
ಇಲ್ಲಿ ಫುಲ್ ಹೂ ಇದೆ ನೋಡಿ. ಸೊ ಹೂ ಬಿಡೋ ಸೀಸನ್ ಮಾಮೂಲಿ ಯಾವಾಗ ಇದು ರೋಬೋಸ್ಟಾದು?
ಸರ್ ಇವೆಲ್ಲ ನಮ್ಗೆ ಆಗಸ್ಟು ಅಲ್ಲೇ ನಮಗೆ ಒಳ್ಳೆ ಜುಲೈ ಆಗಸ್ಟಲ್ಲಿ ಬರಬೇಕು. ಇದು ಎರಡನೇ ಬೆಳೆ ಈ ವರ್ಷ
ಯಾತಕ್ಕೆ ಈಗಲೇ ಬರ್ತಾ ಇದೆ? ಏನಾದ್ರು ಕಾರಣ ಗೊತ್ತಾಯ್ತಾ ಅಥವಾ?
ಸರ್. ಇಸ್ರಾಯೇಲಲ್ಲಾದರೆ 365 ದಿನನೂ ಬರ್ತದಂತೆ.
ಓಹೋ
ನನಗೆ ಈ ಫಾರ್ಮ್ TV Venkataramana ಅವರಿಗೆ ಫೋನ್ ಮಾಡಿದೆ ನಾನು. ಅವರು ಕಾಫಿ ಬಗ್ಗೆ ಜಾಸ್ತಿ ಹೇಳ್ತಾರೆ, ಕಾಫಿ, ಕೋಕೋ, ಮೆಣಸು ಬಗ್ಗೆ ಜಾಸ್ತಿ ಹೇಳ್ತಾರೆ. ನೀವು ಇದು ಹಾಕಿದ್ರೆ ರೈತರಿಗೆ ಲಾಸ್ ಆಗಲ್ಲ ಅಂತ. ನಾನು ಅವ್ರನ್ನ ಕೇಳಿದಾಗ ಹಿಂಗೆ ಹೂವು ಬಂದಿದೆ ಏನು ಮಾಡೋದು ಸರ್ ಅಂತ ಕೇಳಿದೆ ನಾನು ಅವ್ರನ್ನ. ಅವ್ರೇನು ಹೇಳಿದ್ರು ಅಂದ್ರೆ, ಏನು ತಲೆಗೆಡಿಸ್ಕೋಬೇಡಿ, ಬಂದಿರೋದು ಕಾಯಿ ತಗೊಳ್ರಿ, ನಮ್ಮ ಇಂಡಿಯಾದಲ್ಲೇ ನಾವು ಒಂದು ವೇಳೆ ತೆಗೆಯೋದು, ಅಲ್ಲೆಲ್ಲ ಎರಡು ವೇಳೆ ಮೂರು ವೇಳೆನೂ ತೆಗಿತಾರೆ ಅಂತ ಹೇಳಿದ್ರು.
ಓಹೋ
ಅದು ಅದಕ್ಕೆ ಕ್ಲೈಮೇಟ್ ಇದ್ದಂಗೆಲ್ಲ ಚೇಂಜ್ ಆಗ್ತಾ ಇರ್ತದೆ ಅಂತ ಹೇಳಿರೋದು ಅವರು.
ಸರ್. ಸೊ ಈಗ
ಅದಕ್ಕೆ ನಾನು ಅದನ್ನು ಮತ್ತೆ ಅದಕ್ಕೆ ಏನು ಬೇಕೋ ಅದು ಮಾಡ್ತಾಯಿದ್ದೀವಿ.
ಏನು ಮಾಡ್ತಾ ಇದ್ದೀರಾ ನೀವು?
ಏನಿಲ್ಲ ಸರ್, ನಾವು ಈ ಟೈಮಲ್ಲಿ ರೆಸ್ಟ್ ಕೊಡಬೇಕಲ್ವ, ರೆಸ್ಟ್ ಕೊಡೋಂಗಿಲ್ಲ ಈಗ.
ಹಾಂ ಹಾಂ
ಅದಕ್ಕೆ ತಕ್ಕಂಗೆ ಮತ್ತೆ ನಾವು ಈ ಜೀವಾಮೃತ ಅದೆಲ್ಲ ಇನ್ನೂ ಸ್ವಲ್ಪ ಜಾಸ್ತಿ ಮಾಡಬೇಕು.
ಅಷ್ಟೆ
ಹಾಂ, ಗಿಡಕ್ಕೆ ರೆಸ್ಟ್ ಕೊಡೋಂಗಿಲ್ಲ ಈಗ. ಮಾಮೂಲಿ ಇಲ್ಲ ಅಂದರೆ ಏನಾಗ್ತದೆ, ಒಂದು ತಿಂಗಳ ಮಟ್ಟಿಗೆ ನಾವು ನೀರು ಕೊಡಲ್ಲ, ಏನೂ ಕೊಡಲ್ಲ, ರೆಸ್ಟ್ ಮಾಡಿಬಿಡ್ತೀವಿ ಅದಕ್ಕೆ. ಆದರೆ ಅದು ಮಾಡ್ತಾ ಇಲ್ಲ ಈಗ.
ಸರಿ.
ಆದರೆ ಬೇರೆ ಈ ವರ್ಷ ನಾವು ರೆಸ್ಟ್ ಕೊಡೋಂಗೇ ಇಲ್ಲ ಬಿಡಿ, ಬೇಸಿಗೆ ಹಂಗಿದೆ, ನೀರು ನೀರು.
ವೀಳ್ಯದೆಲೆ ಮಾರಕ್ಕೇನು ಐಡಿಯಾ ಮಾಡಿಲ್ವಾ?
ಸರ್ ಆ್ಯಕ್ಚುಲಿ ನಾವು ಮಾರಬೇಕು. ಈಗ ನಾವೇ ಅದನ್ನು ಹೇಳಿದ್ನಲ್ಲ ಸರ್, ಈ ಸಣ್ಣ ಸಣ್ಣವೆಲ್ಲ ತಗೊಂಡೋಗಿ ಕುಂತ್ಕೊಂಡು ಮಾರೋಕ್ಕಾಗಲ್ಲ. ಅದನ್ನು ಮುಂದಕ್ಕೆ ಫ್ಯೂಚರಲ್ಲಿ ಇಟ್ಕೊಂಡಿದ್ದೀವಿ, ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀವಿ. ಇನ್ನೊಂದು ವರ್ಷ ಒಂದೂವರೆ ವರ್ಷದಲ್ಲಿ ಆ ಕೆಲಸನೂ ಮಾಡ್ತೀವಿ ಸರ್, ಮಾರ್ಕೆಟಲ್ಲಿ ಇಳಿತೀವಿ.
ಓಕೆ.
ಇದು ಅರಿಶಿನ ಸರ್.
ಅರ್ಶಿನ ಹಾಕಿದ್ರ ಮಧ್ಯದಲ್ಲಿ?
ಹಾಂ, ಮಧ್ಯ ಮಧ್ಯದಲ್ಲಿ ಅರಿಶಿನ ಹಾಕಿದ್ವಿ ನೋಡಿ, ಆಗಿದೆ ನೋಡಿ.
ತೆಗಿಬೋದಾ?
ಹಾಂ, ತೆಗಿಬೋದು ಸರ್, ಏನು ತೊಂದರೆ ಇಲ್ಲ.
ತಳಿ ಇದು
ತಳಿ ಯಾವುದಿಲ್ಲ ಸರ್. ಈಗ ನಾವು ಮನೆಗೆ ಎಣಸರು ನಮ್ಮ ಫ್ರೆಂಡ್ ಮನೆಯಲ್ಲಿಂದ ತಗೊಂಬಂದಿದ್ದಾರೆ.
ಹಾಂ,
ತೆಗೆದ್ರೆ ಒಂದು ಅರ್ಧ ಕಿಲೋಯಿಂದ 1 ಕಿಲೋ ಬರ್ತದೆ ಸರ್.
ಒಂದೊಂದು ಗಿಡದಲ್ಲಿ.
ಹಾಂ, ಈಗ ನಾವು ಒಂದು ಎರಡು ಪ್ಲಾಟ್ಗೆ ಹಾಕಿದ್ವಿ.
ಸರಿ.
ಈ ಸರ್ತಿ ಪೂರ್ತಿ ತೋಟಕ್ಕೆ, ಈ ತೋಟಕ್ಕೂ ಇನ್ನೊಂದು ತೋಟಕ್ಕೂ ಹಾಕಿಬಿಡೋಣ ಅಂತ ಮಾಡಿದ್ದೀನಿ, ಎಲ್ಲ ಬೀಜ ಮಾಡ್ಕೊಂಡು.
ಅಂದರೆ ಮಾರಲ್ಲ ಅರ್ಶಿನ ಸದ್ಯಕ್ಕೆ.
ಇಲ್ಲ, ಮಾಡ್ತೀವಿ ಸರ್. ಅದು ಬೀಜಕ್ಕೆ ಎಷ್ಟೋ ಬೇಕಾಗಿರಲ್ಲ, ನಮಗೊಂದು 10 ಕಿಲೋ ಆದರೆ ಸಾಕು.
ಸರಿ.
ನಮಗೊಂದು
ಒಂದು ಒಡೆದು ತೋರಿಸಿ ಒಳಗಡೆ ಕಲರ್ ಯಾವ ಕಲರ್ ಇದೆ ನೋಡಿ. ಓಕೆ. ಇದರ ಕ್ಯುರ್ಕ್ಯುಮಿನ್ ಏನಾದರೂ ಟೆಸ್ಟ್ ಮಾಡಿಸಿದ್ರ?
ನೀವು ನೀವು ಸ್ಮೆಲ್ ನೋಡಿ ಸರ್, ನಿಮ್ಗೆ ಹೆಂಗಿರ್ತದೆ ಅನ್ನೋದು.
ಸ್ಮೆಲ್ ಚೆನ್ನಾಗಿದೆ. ಕ್ಯುರ್ಕ್ಯುಮಿನ್ ಏನಾದರೂ ಟೆಸ್ಟ್ ಮಾಡಿದ್ರಾ?
ಏನು ಮಾಡಿಲ್ಲ ಸರ್,
ಓಕೆ.
ಏನು ನಾವೇನು ಆ ಥರ ಇದು ಮಾಡೋಕ್ಕೆ ಹೋಗಿಲ್ಲ.
ಇದನ್ನಂದರೆ ಪುಡಿ ಮಾಡಿ ಮಾರಬೇಕಲ್ವಾ ಅಥವಾ ಬೇರೆ?
ಪುಡಿ ಮಾಡ್ತೀವಿ ಸರ್, ಒಣಗಿಸ್ಬಿಟ್ಟು ಹಸೇದೆ ಒಣಗಿಸ್ತೀವಿ.
ಸರಿ.
ಮಾಮೂಲಿ ಇಲ್ಲ ಅಂದರೆ ಅದನ್ನು ನೀರಲ್ಲಿ ಕುದಿಸ್ಬಿಟ್ಟು ಒಣಗಿಸಿ ಆಮೇಲೆ ಮಾಡ್ತಾರೆ. ನಾವು ಹಂಗೆ ಮಾಡಲ್ಲ ಸರ್, ಕಟ್ ಮಾಡಿಬಿಟ್ಟು ಪೀಸ್ ಮಾಡಿಬಿಟ್ಟು ಇದರಲ್ಲೇ ಒಣಗಿಸ್ಬಿಡ್ತೀವಿ ನಾವು.
ನೀವು ಕಟ್ ಮಾಡಿ ಸ್ಲೈಸ್ ಮಾಡ್ತೀರಾ? ಓಕೆ.
ಅರ್ಶಿನಕ್ಕೆ ಏನಾದರೂ ಸ್ಪೆಷಲ್ ಟ್ರೀಟ್ಮೆಂಟ್ ಆ ಥರ?
ಏನಿಲ್ಲ ಸರ್, ಏನಿಲ್ಲ. ನಾವು ಏನು ಆರ್ಗಾನಿಕ್ ಟ್ರೀಟ್ಮೆಂಟ್ ಏನು ಮಾಡ್ತಾಯಿದ್ವಿ ಅದು ಬಿಟ್ಟರೆ ಬೇರೆ ಅಂತೂ ಏನು ಮಾಡೋಕ್ಕೋಗಿಲ್ಲ ಸರ್.
ಈ ಬೀಜೋಪಚಾರ ಏನಾದರೂ ಮಾಡಿ ನೆಡ್ತೀರಾ?
ನೆಡುವಾಗಂತೂ ಬೀಜೋಪಚಾರ ಮಾಡ್ತೀವಿ.
ಮಾಡ್ತೀರಾ.
ಈ ಗಂಜಲ ಸಗಣಿ ಮಿಕ್ಸ್ ಮಾಡಿಬಿಟ್ಟು ಅದರಲ್ಲಿ 1 ಅವರು ನೆನೆ ಹಾಕ್ಬಿಟ್ಟು ತೆಗೆದು ಇಟ್ಬಿಡ್ತೀವಿ.
ಈ ಹೊರಗಡೆಯಿಂದ ಮಾರ್ಕೆಟಿಂದ ಏನಾದರೂ ಈಗ ಸೂಕ್ಷ್ಮಾಣು ಜೀವಿಗಳು ಅದು ಇದು ಕೊಂಡ್ಕೊತಾ ಇದ್ದೀರಾ?
ಏನಿಲ್ಲ ಸರ್, ನಾನಂತೂ ಹೊರಗಡೆಯಿಂದ ಯಾವುದೂ ತರಲ್ಲ, ಎಲ್ಲ ನಮ್ಮ ಇದರಿಂದಾನೇ ನಾವು ಮಾಡೋದು.
ಸರಿ.
ನಾನು ನಮ್ಮ ಹತ್ರ ಬಂದಿರೋದಕ್ಕೂ ಅದೇ ಹೇಳ್ಕೊಡ್ತೀನಿ, ನಾನು ಇಷ್ಟು ಮಾಡ್ತಾ ಇದ್ದೀನಪ್ಪ, ನೀವು ಅದಂತೆ ನೋಡಿ, ನೀವು ಇನ್ನೊಂದು ಸ್ವಲ್ಪ ಏನಾರು ಇನ್ನೂ ಜಾಸ್ತಿ ಇಂಪ್ರೂವ್ ಮಾಡೋಂಗಿದ್ರೆ ಮಾಡಿ. ಯಾಲಕ್ಕಿ ಈ ವರ್ಷ ಚೆನ್ನಾಗಿ ಕಾಣ್ತಾ ಇದೆ ಸರ್. ಹೋದ ವರ್ಷಕ್ಕಂದರೆ ಬೆಳೆ ಈ ವರ್ಷ ಜಾಸ್ತಿ ಕಾಣ್ತಾ ಇದೆ.
ಇದುವರೆಗೂ ಎಷ್ಟು ತೆಗೆದಿದ್ದೀರಾ ಏಲಕ್ಕಿ?
ಯಾಲಕ್ಕಿ ಒಂದು 20 ಕಿಲೋ ತೆಗೆದಿದ್ದೀವಿ ಸರ್.
20 ಕಿಲೋ ಯಾವ ರೇಟಲ್ಲಿ ಕೊಟ್ರಿ?
ಈಗ 2000 ರೂಪಾಯಿ ಕೆಜಿ ಲೆಕ್ಕದಲ್ಲಿ ಹೇಳ್ತಾ ಇದ್ದೀವಿ ನಾವು.
ಓಕೆ.
ಅದರಂತೆ ಈ ವರ್ಷ ಒಂದು ಸ್ವಲ್ಪ ಹೈಬ್ರಿಡ್ ಗಿಡನೂ ಹಾಕಿದ್ವಿ, ನೆಳ್ಳಾಳಿ.
ಹಾಂ ಹಾಂ ಹಾಂ
ಅದನ್ನು ಸ್ವಲ್ಪ ಗ್ರೀನಿಶ್ ಬಂದರೆ ಇನ್ನೂ ಸ್ವಲ್ಪ ರೇಟ್ ಜಾಸ್ತಿ ಸಿಗ್ತದೆ ಸರ್.
ಸರಿ. ಇದು ಗಂಜ್ಲಾನಾ?
ಇದು ಗಂಜಲ ಸರ್, ಕೊಳ್ತಿರೋ ಗಂಜಲ, ಹಳೆ ಗಂಜಲ.
ಹಳೆ ಗಂಜ್ಲ ಗಿಡಕ್ಕೆ ಸುರಿಯೋಕೆ ಇಟ್ಕೊಂಡಿದ್ದೀರಾ?
ಹಾಂ ಅಲ್ಲ ಸರ್, ಗಿಡಕ್ಕೆ ಸುರಿ ಅಲ್ಲ, ಡ್ರಮ್ಮಲ್ಲೇ ತುಂಬ್ಕೊಂಡು ಊಟಕ್ಕೆ ಹೋಗಿದ್ದಾರೆ ಹುಡುಗರು, ಬಂದುಬಿಟ್ಟು ಈಗ ಡ್ರಮ್ಮಲ್ಲಿ ತುಂಬಿಡ್ತಾರೆ.
ಹಾಂ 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 ಡ್ರಂಬಲ್. ಓಕೆ ಸರ್.
ಹಾಂ, ಈಗ ಒಂದು ರೌಂಡ್ ಏನು ಮಾಡ್ತೀವಿ, ಮ್ಯಾಲಿಂದ ಕೆಳಗಡೆಗೆ ಹೋಗ್ತೀವಿ, ಮತ್ತೆ ಮೇಲೆ ಬರ್ತೀವಿ, ಮತ್ತೆ ಮ್ಯಾಲಿಂದ ಕೆಳಗಡೆ ಹೋಗ್ತಾ ಇರ್ತೀವಿ.
ಓಕೆ.
ಈ ಒಂದೇ ದಿನ ಎಲ್ಲ ಆಗಲ್ಲ.
ಹೌದು. ಏನು ಸಸಿಗಳೆಲ್ಲ ಇಟ್ಟು ತಂದಿದ್ದೀರಾ ಅಥವಾ ತೆಂಗಿನ?
ಇಲ್ಲ ಸರ್, ನಾವು ನಮ್ಮವೇ ತೆಂಗಿನ ಗಿಡ ಹಾಕಿದ್ವಿ.
ಓ, ತೆಂಗಿನ ಸಸಿನೂ ಮಾಡ್ತಾ ಇದ್ದೀರಾ?
ಹಾಂ, ಮಾರಾನ ಅನ್ನೋ ಉದ್ದೇಶದಲ್ಲಿ ಮಾಡಿಲ್ಲ.
ಹಾಂ.
ನಮ್ಮದೇ ಒಂಥರ ಗಿಡಗಳು ನಾವು ಹಾಕೋಣ ಹಾಕಿ ಅಂತ ಮಾಡಿದ್ದೀನಿ ಮೊದಲು, ಚೆನ್ನಾಗಿ ಬಂದಿದೆ.
ಓಕೆ. ಓ, ಸುಮಾರು ಗಿಡ ನೆಟ್ಟಿದ್ದೀರಾ?
ಹಾಂ, ಒಂದು ಹತ್ರ ಹತ್ರ ಒಂದು 500ರಿಂದ 1000 ಗಿಡ ಇದೆ ಸರ್ ನಮ್ಮ ಹತ್ರ.
ಓ, ದಾಳಂಬಿನೂ ಇದೆ?
ಹ್ಞೂ, ಮನೆಗಾಗುವಷ್ಟು ಒಂದು 20-30 ಥರ ಗಿಡಗಳೇ ಹಾಕೊಂಡಿದ್ದೀವಿ ಸರ್ ನಾವು.
ಬಟರ್ ಫ್ರೂಟ್ ಅದು?
ಅದು ಬಟರ್ ಫ್ರೂಟು, ದಾಳಿಂಬ್ರಿ ಇದೆ, ಇಲ್ಲ ಆಲ್ ಸ್ಪೈಸ್ ಇದೆ
ಹಾಂ ಹಾಂ. ಈ ಆಲ್ ಸ್ಪೈಸಲ್ಲಿ ಏನು ಮಾಡ್ತೀರಾ ನೀವು?
ಸರ್. ನೀವು 2 ಎಲೆ ಹಾಕಿದರೆ ಸಾಕು, ಮಸಾಲಾನೇ ಹಾಕಂಗಿಲ್ಲ. ಮಟನ್ಗೆ, ಮೀನಿಗೆ, ಕೋಳಿಗೆ 2 ಎಲೆ 3 ಎಲೆ ಹಾಕಿ ನೀವು ಇದು ಮಾಡಿದರೆ 90% ಮಸಾಲ ಬೇಕಾಗಿಲ್ಲ ಸರ್.
ಹಾಂ ಹಾಂ
ಡ್ರೈ ಮಸಾಲ ಒಂದು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಹಾಕೊಂಡ್ರೆ ಸಾಕು. ಅದು ಬಂದು ಪ್ಯಾಷನ್ ಫ್ರೂಟು ಮನೆ ಮುಂದೆ ಹಾಕೊಂಡಿದ್ವಿ.
ಹಾಂ ಹಾಂ. ಇದನ್ನು ಮಾರಕ್ಕ ನಿಮ್ಮ ಉಪಯೋಗಕ್ಕೆ?
ಇಲ್ಲ ಸರ್, ಎಲ್ಲ ಮನೆಗೆ. ನಾನು ಮಾರಾಕಂತ ಯಾವುದೂ ಮಾಡಿಲ್ಲ. ಇವು ಕೆಳಗಡೆ ಇಲ್ಲಿಂದ ಆಚೆಗೆ ಮಾತ್ರ ಎಲ್ಲ ಮಾರಾಕಂತ ಮಾಡಿರೋದು.
ಸರಿ.
ಇದು ಬಯೋಡೈಜೆಸ್ಟರ್ ಮಾಡಿದ್ದೀನಿ.
ಓ, ಬಯೋಡೈಜೆಸ್ಟರ್ ಇದೆಯಾ?
ಹಾಂ,
ಬಯೋಡೈಜೆಸ್ಟ್ರಲ್ಲಿ ಕಾಯಿ ಇದು ಮೊಟ್ಟೆ ಎಲ್ಲ ಹಾಕಿದ್ದೀರಾ?
ಎಲ್ಲ ಹಾಕಿದ್ದೀನಿ ಸರ್, ಯಾವುದು ವೇಸ್ಟ್ ಆಗೋದು ಬೇಡ ಅಂತ.
ಸರಿ. ಇದೇನು ಇದ್ರ ಮೇಲ್ಗಡೆ ಕೋಳಿ ಸಾಕಕ್ಕೆ ಈ ಥರ ಮಾಡ್ಕೊಂಡಿದ್ರಾ ಅಥವಾ?
ಹಾಂ, ಕೋಳಿ ಸಾಕೋಕ್ಕೆ ಮಾಡಿದ್ವಿ, ಕೋಳಿನೂ ಇದೆ
ಓಕೆ.
ನೋಡಿ, ಅಲ್ಲಿ ಬಂದಿದೆ ನೋಡಿ, ನಾವು ಅನ್ಕೊಳ್ತಾ ಇದ್ದಂಗೆ ಬಂದಿದೆ ಅದು.
ಹಾಂ ಹಾಂ.
ಸೊ ಎಷ್ಟು ಕೋಳಿಗಳಿದೆ?
ಇದಾವೆ ಸರ್, ಒಂದು 30 ಕೋಳಿ ತನಕ ಇದ್ದಾವೆ.
ಓಕೆ. ಸೊ ಫ್ರೀಯಾಗಿ ಬಿಟ್ಟಿರ್ತೀರಾ?
ಇಲ್ಲ, ತೋಟದಲ್ಲಿ ಬಿಟ್ಬಿಡ್ತೀವಿ ಸರ್ ಅಷ್ಟೇ.
ಸೊ ಒಂದು ಕಡೆ ಸಿಗಲ್ಲ, ಅದು ಓಡಾಡ್ತಾ ಇರುತ್ತೆ.
ಹಾಂ, ಇಲ್ಲ ಇಲ್ಲ, ಒಂದು ಕಡೆ ಸಿಗಲ್ಲ, ಎಲ್ಲ ತಿರುಗ್ತಾ ಇರ್ತಾವೆ ಸರ್. ಈ ಟೈಮಲ್ಲಂತೂ ಅಸಲು ಸಿಗಲ್ಲ.
ಹಾಂ,
ನೆಳ್ಳೆಲ್ಲಿದೋ ಅಲ್ಲಿ ಮಲಗ್ತವೆ ನೋಡಿ. ಇನ್ನೊಂದು ಬಂತು ಇಲ್ಲಿ ಪಕ್ಕದಲ್ಲಿ.
ಎಲ್ಲಿ?
ಅಲ್ಲ ಅಲ್ಲ ಅಲ್ಲಿ ಇನ್ನೊಂದು ಬಂದಿದೆ.
ಓಕೆ ಓಕೆ ಓಕೆ. ಹ್ಞೂ. ಈ ಮೊಟ್ಟೆ ಏನಾದರೂ ಮಾರ್ತೀರಾ?
ಇಲ್ಲ ಸರ್, ನಮ್ಮ ಮನೆಗೆ ಆಗ್ತವೆ.
ಹಾಂ ಹಾಂ. ಸೊ ಇದ್ರಲ್ಲಿ ಕೋಳಿ ಸಾಕಿದ್ರೆ ಅದ್ರ ಗೊಬ್ಬರ ಬಯೋಡೈಜೆಸ್ಟಲ್ಲಿ ಬೀಳಕ್ಕೆ ಮಾಡು.
ಕೆಳಗಡೆ ಡೈರೆಸ್ಟಲ್ಲಿ ಬೀಳ್ತತೆ.
ಆದರೆ ಈಗ ಅದ್ರಲ್ಲಿ ಬಿಡ್ತೀರಾ ರಾತ್ರಿ ಗೂಡಲ್ಲಿ? ಆ ಥರ ಬಿಡಲ್ಲ, ಬೇರೆ ಸಪ್ರೇಟ್ ಗೂಡುಗಳಿದೆಯಾ ಕೋಳಿಗೆ?
ಇಲ್ಲ ಇಲ್ಲ ಸರ್, ಇದಕ್ಕೆ ಹೋಗ್ತವೆ.
ಓ, ಕೋಳಿ ಗೂಡೇ ಇದೆ
ಆ್ಯಕ್ಚುಲಿ ಇದು ಮಾಡಿರೋ ಕಾರಣ ಏನಂದರೆ ಹಿಂಗೆ,
ಒಳಗಡೆ ಇರಂಗಿದೆ ಒಂದು ಕೋಳಿನ ಅದೆಲ್ಲ?
ಇಲ್ಲ ಕೋಳಿ ಅಲ್ಲ ಸರ್, ಹಾಂ ಅಲ್ಲಿ ಕುಂತಿದೆ ಒಂದು ಕೋಳಿ, ಮೊಟ್ಟೆ ಇಡಾಕೆ ಬಂದಿದೆ
ಓಕೆ. ಹಾಂ ಹಾಂ
ಸರ್. ಆ್ಯಕ್ಚುಲಿ ಇಲ್ಲಿ ಏನಾಗ್ತದೆ ಅಂದರೆ, ನಾವು ಮಾಡಿರೋದು ಇದು ಮೀನು ಕೆಲಸ ಮಾಡಿದ್ದೀನಿ ಟ್ಯಾಂಕು.
ಹಾಂ. ಓ, ಮೀನಿಗಂತ ಮಾಡಿದ್ದಾ?
ಹಾಂ, ಕೆಳಗಡೆ ಮೀನು ಇರ್ತದೆ, ಮೇಲ್ಗಡೆ ಕೋಳಿ ಇರ್ತದೆ, ಆ ಅಕ್ಕಿಯಿಂದ ಮೀನು ತಿಂತತೆ, ಮೀನು ನಾವು ತಿನ್ನೋಣ ಅನ್ನೋ ಉದ್ದೇಶಕ್ಕೆ ಮಾಡಿದ್ದೀನಿ.
ಸರಿ.
ಆದರೆ ಅವರು ತೋಟಗಾರಿಕೆ ಅವ್ರು ಬಂದಮೇಲೆ, ಸರ್ ಚೆನ್ನಾಗಿ ಮಾಡಿದ್ರೆ ಹೆಂಗೋ ಬಯೋಡೈಜೆಸ್ಟ್ ಮಾಡಿದ್ರಲ್ಲಿ ನಿಮ್ಗೆಲ್ಲದಕ್ಕೂ ಯೂಸ್ ಆಗ್ತತೆ ಅಂತ ಅವರೊಂದು ಗೈಡೆನ್ಸ್ ಕೊಟ್ಟರು. ಸರಿ, ಯಾಕೆ ಬಿಡಬೇಕು ಅಂತ ಅದನ್ನು
ಇದರಲ್ಲಿ ಏನೇನು ಹಾಕಿರ್ತೀರ ಬಯೋಡೈಜೆಸ್ಟ್ರಲ್ಲಿ ನೀವು?
ಸಗಣಿ ಹಾಕ್ತೀವಿ, ಪ್ಲಸ್ ಗಂಜಲ ಹಾಕ್ತೀವಿ, ಈ ಇರೋ ವೇಸ್ಟ್ ಎಲ್ಲ ಹಾಕ್ತೀನಿ, ಒಂದು ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಮುಚ್ಚಿಟ್ಬಿಡ್ತೀನಿ ಸರ್. ಒಂದು 15-20 ದಿನ ಇದಾದಮೇಲೆ ಕೆಳಗಡೆ ಬಿಡ್ತಾ ಇರ್ತೀನಿ, ಮೇಲ್ಗಡೆಯಿಂದ ಮತ್ತೆ ನೀರು ಬಿಡ್ತೀನಿ.
ಈ ಮೊಟ್ಟೆ ಅಂತೂ ಕರಗಲ್ವಲ್ಲ, ಅದು ಯಾಕೆ ಹಾಕಿದ್ದೀರಾ ಅಂತ?
ಮೊಟ್ಟೆ ಕರಗಲ್ಲ ಸರ್, ಕೊಳಿತತೆ.
ಹಾಂ, ಕೊಳತ್ರೆ ಒಳಗಡೆ ನಾರು ಹಂಗೆ ಇರುತ್ತಲ್ವ?
ಅಲ್ಲ, ನಾರು ಹಂಗೆ ಇರ್ತದೆ ಸರ್. ನೀವು ಹೆಂಗೆ ಕೊಳಿತತೋ ಆ ರಸ ಇಳೀತಾ ಇರ್ತತಲ್ವ.
ಹಾಂ ಹಾಂ ಹಾಂ,
ಆ ರಸ ಇಳಿದ್ರೆ ನೀವು ಪೀಸ್ ಹಾಕಿದ್ರೇನು ರಸ ಇಳಿದ್ರೇನು ಒಂದೇ ಅಲ್ವಾ ನಮಗೆ.
ಹೌದು.
ಆ ಲೆಕ್ಕದಲ್ಲಿ ನಾನು ಮಾಡಿರೋದು ಸರ್ ಅದು.
ಓಕೆ.
ನಾನು ತೆಂಗಿನ ಗಿಡ ಬುಡದಲ್ಲಿನೂ ನಾನು ಅದೇ ಹಾಕಿರ್ತೀನಿ.
ಸೊ ಸ್ವಲ್ಪ ಹೂ ಗಿಡಗಳು ಹಾಕ್ಕೊಂಡಿದ್ದೀರ.
ಹಾಂ, ಮನೆಗೆ ಆಗೋಷ್ಟು ಹೂವು ಬೇಕಲ್ವ ಸರ್. ಯಾವುದೂ ಕೊಳ್ಕೊಂಬರ್ಬಾರ್ದು. ನಾವು ಉಪ್ಪು ಒಂದು ಬಿಟ್ಟರೆ ಪ್ರತಿಯೊಂದು ನಮ್ಮ ಮನೇಲಿ ಬೆಳ್ಕೋಬೇಕು, ಅದು ಸಿದ್ಧಾಂತ ನಮ್ಮದು. ನೋಡೋಣ, ಅದು ದೇವರು ನಮ್ಮ ಮೇಲೆ ಏನೇನು ಮಾಡ್ತಾನೆ ಅನ್ನೋದು ನೋಡಬೇಕು.
ಸರಿ
ಇದು ಸ್ಟಾರ್ ಫ್ರೂಟ್ ಸರ್.
ಸರಿ.
ಹೋದ ವರ್ಷ ಒಂದು 100 ಕಿಲೋ ಬಂದಿದೆ. ಈಗ ಹೂವು ಬೀಳ್ತಾ ಇದೆ ಎಲ್ಲ ನೋಡಿ ಹೆಂಗಿದೆ ಹೂವು.
ಹಾಂ ಹಾಂ. ತರಕಾರಿ ಎಲ್ಲಿ ಬೆಳೆದಿದ್ದೀರಾ?
ತರಕಾರಿ ಇನ್ನೊಂದು ಜಮೀನಲ್ಲಿ ಬೆಳೆದಿದ್ದೀವಿ ಸರ್.
ಸರಿ.
ಈ ನೆಳ್ಳಿಗೆ ತರಕಾರಿ ಬರಲ್ಲ,
ಹಾಂ, ಎಷ್ಟು ಥರ ತರಕಾರಿ ಹಾಕಿದ್ದೀರಾ?
ಏನೋ ಒಂದು 5-6 ಥರ ಹಾಕಿದ್ದೀವಿ ಸರ್.
ಅದನ್ನು ಅದು ನಿಮ್ಮ ಮನೆಗೆ ಮಾತ್ರನಾ?
ಇದು ಫ್ರಿಗ್ ಫ್ರೂಟ್ ಸರ್, ಇದು ಫ್ರಿಗ್ ಫ್ರೂಟ್.
ಹ್ಞೂ, ಫಿಗ್ಗು, ಅಂಜೂರ.
ಹಾಂ, ಅಂಜೂರ.
ಹಾಂ ಹಾಂ.
ನಿಂಬೆಹಣ್ಣ,
ನಿಂಬೆ, dragon Fruit ಎಲ್ಲ ಎರಡೆರಡು ಗಿಡನ ಹಾಕಿದ್ದೀನಿ ಸರ್, ಜಾಸ್ತಿ ಹಾಕಿಲ್ಲ.
dragon fruit. okay.
ಮನೆಗೆ ಎಷ್ಟು ಬೇಕೋ ಅಷ್ಟೇ. ಲೀಚಿ
ಹಾಂ, ಇನ್ನು ಲೀಚಿ ಬರುತ್ತೆ ಅಂದ್ಕೊತೀರಾ ಇಲ್ಲಿ?
ಬರ್ತದೆ ಸರ್, ಬರ್ತತೆ, 100% ಬರ್ತದೆ. ಚೆರ್ರಿ, ಇದು ರೆಡ್ ಚೆರ್ರಿ
ಹಾಂ ಹಾಂ.
ಸರ್. ಬರಲ್ಲ ಅನ್ನೋದು ಯಾವುದೂ ಇಲ್ಲ. ಆ ಏರಿಯಾದಲ್ಲಿ 2 ಕಿಲೋ ಬರೋದು, ಇಲ್ಲ ಅರ್ಧ ಕಿಲೋ ಬರ್ಬೋದು.
ಓಕೆ.
ನನ್ನ ಇದು ಅದು ನೋಡಿ, 2 ಗಿಡ ಹಾಕಿದ್ದೀನಿ ಸರ್ ಡ್ರ್ಯಾಗನ್ ಫ್ರೂಟು.
ಹಾಂ ಹಾಂ. ಹ್ಞೂ.
ಅಲ್ಲೊಂದು ಗಿಡ, ಇಲ್ಲೊಂದು ಗಿಡ. ಮನೆಗೆ ಆಗೋಷ್ಟು ಸೀಸನಲ್ಲಿ ಒಂದು 4 ಕಾಯಿ ಬಂದರೆ ಸಾಕಲ್ವ ನಮ್ಮ ಮನೆಗೆ.
ಇದ್ಯಾವ್ದು ಹೇಳಿ ಇದು?
ಲೀಚಿ ಸರ್, ಹಾಂ, 3 ಗಿಡ ಇದ್ವು, 3 ಗಿಡ ಹಾಕಿದ್ದೀನಿ.
ಓ, ಇದೇ ಲೀಚಿ ಇದು. ಓಕೆ.
ಚಕೋತ ಸರ್, ಇದೊಂದು ಅಲ್ಲೊಂದು.
ಹಾಂ ಹಾಂ. ಸೊ ಇಲ್ಲಿ ಜಾಸ್ತಿ ಹಣ್ಣುಗಳಿದೆ ಇಲ್ಲಿ.
ಇಲ್ಲೆಲ್ಲ ಬರೀ ಮನೆಗೆ ಆಗೋಷ್ಟು ಹಣ್ಣುಗಳು ಅಲ್ಲ ಸರ್ ಎಲ್ಲ. ರಾಮಫಲ ಈ ನೋಡಿ, ಈ ನಾವೇನೂ ಹಾಕಿಲ್ಲ ಸರ್.
ಹಾಂ ಹಾಂ.
ಈ ನಾವು ಇದು ಹಾಕೋದು ಬಿಟ್ಟರೆ ಬೇರೆ ಏನಿಲ್ಲ. ಕಾಯಿ ನೋಡಿ ಹಂಗೆ ಬರ್ತಾಯಿದೆ,
ಸೊ ರೋಗಗಳ ಏನೂ ಇಲ್ಲ.
ನೀವು ಕಾಣ್ತದಲ್ವ ಗಿಡ ನೋಡಿ ಸರ್.
ಅದೇ ಅದೇ ಅದೇ.
ನಮ್ಮ ಮೆಣಸಿನ ಗಿಡ ಆರ್ಗಾನಿಕ್ ಅವರೇ ಒಬ್ಬರು ಬಂದು ನೋಡಿಬಿಟ್ಟು ನೀವೇನು ಹಾಕಿಲ್ವಾ ಅಂದ್ರೆ, ಏನು ಹಾಕಿಲ್ಲ ಅಂದ್ರೆ ಅವ್ರಿಗೆ ಉಜ್ಜಿ ನೋಡಿದರು, ತಿರುಗಿಸಿ ನೋಡಿದರು, ಎಲ್ಲ ನೋಡಿದರು ಮೆಣಸಿನ ಗಿಡ.
ಹಾಂ,
ಆ ಕಾಯಿ ನೋಡಿಬಿಟ್ಟು ಅವರೇ ಆಶ್ಚರ್ಯ ಆದರು, ಏನ್ರಿ ಎಲ್ಲರೂ ಇಷ್ಟೊಂದು ಔಷಧಿ ಹೊಡಿತಾರೆ ಮೆಣಸಿನ ಗಿಡಕ್ಕೆ, ನೀವೇನೂ ಹಾಕಿಲ್ಲ ಅಂತ.
ಪ್ರಕೃತಿಗೆ ಹಂಗೆ ಬಿಟ್ಟರೆ ಎಲ್ಲ ಅದೇ ನೋಡ್ಕೊಳ್ಳುತ್ತೆ.
ಅದೇ ಅದೇ ನೋಡ್ಕೊಂತತೆ. ಇದು ಮ್ಯಾಂಗೋ ಸ್ಟೀಮ್.
ಹಾಂ ಹಾಂ.
ಈ ಪಪ್ಪಾಯಿ ನಾಟಿ ಪಪ್ಪಾಯಿ ತಂದು ಹಾಕಿದ್ದೀನಿ. ಅದು ಎಷ್ಟು ದಿನಕ್ಕೆ ಬರ್ತದೋ ಗೊತ್ತಿಲ್ಲ ನನಗೆ. ನಾಟಿ ಪಪ್ಪಾಯಿ ಹಾಕಿದ್ದೀನಿ ಒಂದು ಸ್ವಲ್ಪ. ಇದು ಬ್ಲೂಬೆರ್ರಿ.
ಓ, ಬ್ಲೂಬೆರಿ.
ಈಗ ನೋಡಿ ಹೂ ಬರ್ತಾ ಇದೆ. ಏನಿಲ್ಲ ಸರ್, ಮನೆಗೆ ಆಗುವಷ್ಟು 4 ಕಾಯಿ ಬಂದರೆ ಅದೊಂದು ಹ್ಯಾಪಿ.
ಹೌದು.
ನಾವು ಅಂಗಡಿಯಲ್ಲಿ ತಂದ್ಕೊಂಡು ಇದು ಮಾಡೋದಕ್ಕಂದ್ರೆ
ಹಾಂ
ಬ್ಲೂಬೆರ್ರಿ ಒಂದು 4 ಗಿಡ ಹಾಕಿದ್ವಿ, 2 ಗಿಡ, 3 ಗಿಡ, 4 ಗಿಡ. ಇದು ಮ್ಯಾಂಗೋ ಸ್ಟೀಮೆ. ಅವು ಎರಡು ಇದು ಸರ್ ಬಟರ್ ಫ್ರೂಟು, ಒಂದು 4 ಗಿಡ ಇದಾವೆ ಬಟರ್ ಫ್ರೂಟು ಇಲ್ಲಿ.
ಹಾಂ. ನಿಮ್ಮ ಕೋಳಿಗಳೆಲ್ಲ ಓಡಾಡ್ತಾ ಇದೆ.
ಹಾಂ, ಎಲ್ಲ ಕಡೆ.